ಟನಲ್ ರೋಡ್ನಲ್ಲಿ ಒಂದು ಕಡೆಗೆ ನೀವು ಹೋಗಬೇಕು ಅಂದರೆ ಮುನ್ನೂರ ಮೂವತ್ತು ರೂಪಾಯಿ ಖರ್ಚಾಗುತ್ತೆ. ಟೂ ವೇ ನೀವು ಮಾಡಿ ಬರಬೇಕು ಅಂತಂದ್ರೆ, ಹೋಗಿ ಬರಬೇಕು ಅಂತಂದ್ರೆ ಆರ್ನೂರ ಐವತ್ತು ರೂಪಾಯಿ ಖರ್ಚಾಗುತ್ತೆ ಡಿ ಪಿ ಆರ್ ಅಲ್ಲಿರೋ ಟೋಲ್ ಪ್ರಕಾರ. ಇದು ಯಾರಿಗೋಸ್ಕರ ಮಾಡ್ತಾ ಇದ್ದೀರಿ? ಈ ಟನಲ್ ರೋಡ್ನಲ್ಲಿ ನಾವು ಅದೇ ದುಡ್ಡನ್ನ ನೀವು ಮೆಟ್ರೋಗೆ ಮಾಡಿದ್ರೆ ಆರ್ನೂರು ರೂಪಾಯಿ ಖರ್ಚಾಗೋ ಕಡೆ ಐವತ್ತು ರೂಪಾಯಲ್ಲಿ ಸಾಮಾನ್ಯ ಜನ ಓಡಾಡ್ಬೋದು. ಈ ಎಲ್ಲ ವಿಚಾರಗಳನ್ನು ಟನಲ್ ರೋಡ್ನ ಸಂಬಂಧಪಟ್ಟಂತೆ ವಿಚಾರಗಳನ್ನು ತಿಳಿಸಿದೆ. ಆ ಟನಲ್ ರೋಡನ್ನು ಕೈ ಬಿಡಿ, ಇದು ಆ, ಇದು ಜಿದ್ದಿಗೆ ತಗೊಂಡು ಮಾಡುವಂಥದ್ದಲ್ಲ, ಬೆಂಗಳೂರಿಗೆ ಒಳ್ಳೇದು ಮಾಡಬೇಕು ಅಂತ ನೀವು ಹೊರಟಿರುವಂಥದ್ದು ಅಂತ ಹೇಳಿದೆ. ಅವರು ಒಂದು ಮಾತಂತೂ ಹೇಳಿದ್ದಾರೆ, ಬೆಂಗಳೂರಿಗೆ ಟ್ರಾಫಿಕ್ ಸಮಸ್ಯೆ ಕಡಿಮೆ ಆಗಬೇಕು, ಅದು ನಮ್ಮ ಉದ್ದೇಶ. ಅದು ಟನಲ್ನಲ್ಲಾಗತ್ತೋ ಮೆಟ್ರೋಲಾಗತ್ತೋ ಇನ್ನೇನು ಆಲ್ಟರ್ನೇಟಿವ್ ಅಲ್ಲಾಗತ್ತೋ ಅದು ನೋಡೋಣಂತೆ, ಅದು ಇಂಪಾರ್ಟೆಂಟ್ ಅಲ್ಲ. ಬೆಂಗಳೂರಿಗೆ ಟ್ರಾಫಿಕ್ ಸಮಸ್ಯೆ ಕಡಿಮೆ ಆಗುವಂಥದ್ದು ಒಳ್ಳೆಯದು, ಅದು ಇಂಪಾರ್ಟೆಂಟ್ ಉದ್ದೇಶ ಅಂತ ಹೇಳಿದ್ದಾರೆ. ಬೆಂಗಳೂರಿನ ಮೆಟ್ರೋ ಯೋಜನೆಗಳು ಆನ್ ಅನ್ ಆವ್ರೇಜು ನಾಲ್ಕರಿಂದ ಐದು ವರ್ಷ ಡಿಲೇ ಆಗುತ್ತೆ ಆನ್ ಅನ್ ಆವ್ರೇಜ್. ನಾವು ಅವ್ರಿಗೆ ರಿಕ್ವೆಸ್ಟ್ ಮಾಡಿರೋದು ಅಷ್ಟೇ, ನೀವು ಆನ್ ಟೈಮಿಗೆ ಮೆಟ್ರೋ ಯೋಜನೆಗಳನ್ನು ಕಂಪ್ಲೀಷನ್ನಿಗೆ ಮಾಡಿಸಿದ್ರೆ ಅರ್ಧ ಟ್ರಾಫಿಕ್ ಸಮಸ್ಯೆ ಕಡಿಮೆ ಆಗುತ್ತೆ. ಕೆ ರೈಡಿಗೆ ಒಂದು ವಿಶೇಷವಾದಂಥ ಇನ್ಸ್ಪೆಕ್ಷನ್ ಮಾಡಿ, ಸಬರ್ಬನ್ನಿಗೆ ಒಂದು ನೀವೊಂದು ಇನ್ಸ್ಪೆಕ್ಷನ್ ಕರೀರಿ, ರೈಲ್ವೆ ಅಧಿಕಾರಿಗಳನ್ನು ಕೆ ರೈಡ್ ಅಧಿಕಾರಿಗಳನ್ನು ಕರೆದು ನೀವೊಂದು ಮೀಟಿಂಗ್ ಮಾಡಿ ನಿಮ್ಮ ನೇತೃತ್ವದಲ್ಲಿ ಅಂತ ಕೂಡ ಅವರಿಗೆ ಸಲಹೆ ಕೊಟ್ಟಿದೆ. ಅವ್ರ ಜೊತೆ ಚರ್ಚೆ ಆಗಿದೆ. ಅವ್ರು ಆ ಮೀಟಿಂಗ್ನ ಮಾಡಿದಾಗ ಸಬರ್ಬನ್ಗೂ ಕೂಡ ಒಂದು ಹೊಸ ಶಕ್ತಿ ಸಿಕ್ಕಾಗತ್ತೆ ಅನ್ನೋದು ನನ್ನ ನಂಬಿಕೆ. ಇದೆಲ್ಲ ಮಾಡಿದಾಗ ಬೆಂಗಳೂರಿಗೆ ಒಂದು ದೊಡ್ಡ ಮಟ್ಟದಲ್ಲಿ ಸೊಲ್ಯೂಷನ್ ಸಿಗ್ಬೋದು. ಇವತ್ತಾಗ್ಲೇ ಬೆಂಗಳೂರಿನ ಮೆಟ್ರೋದಲ್ಲಿ ಸುಮಾರು ಹತ್ತು ಲಕ್ಷ ಜನ ಓಡಾಡ್ತಾ ಇದ್ದಾರೆ, ತೊಂಬತ್ತೈದು ಕಿಲೋಮೀಟರ್ ಇರಬೇಕಾದಾಗ. ಇದು ಮುನ್ನೂರು ಕಿಲೋಮೀಟರ್ ಆಯಿತು ಅಂತಂದ್ರೆ ಸುಮಾರು ಮೂವತ್ತು ನಲವತ್ತು ಲಕ್ಷ ಜನ ಬೆಂಗಳೂರಿನಲ್ಲಿ ಮೆಟ್ರೋದಲ್ಲಿ ಓಡಾಡ್ತಾರೆ. ಇನ್ನು ಮುನ್ನೂರು ಕಿಲೋಮೀಟರ್ ಸಬರ್ಬನ್ ರೈಲ್ ಆದಷ್ಟು ಬೇಗ ಕಂಪ್ಲೀಟ್ ಆಯಿತು ಅಂದ್ರೆ ಅದರೊಳಗಡೆ ಒಂದು ನಲವತ್ತೈದು ಐವತ್ತು ಲಕ್ಷ ಜನ ಓಡಾಡ್ತಾರೆ. ಬೆಂಗಳೂರಿನ ಸುಮಾರು ಎಪ್ಪತ್ತು ಪರ್ಸೆಂಟ್ ಪಾಪ್ಯುಲೇಷನ್ನು ಮೆಟ್ರೋ, ಸಬರ್ಬನ್ ರೈಲು, ಬಸ್ಗಳು ಮತ್ತೆ ನಮ್ಮ ವ್ಯವಸ್ಥೆಗಳಲ್ಲಿ ಆಗೋಗುತ್ತೆ. ಇನ್ನೊಂದು ಸಲಹೆ ನಾನು ಅವರಿಗೆ ರಿಕ್ವೆಸ್ಟ್ ಮಾಡಿರೋದೇನು ಅಂತಂದ್ರೆ, ಬಹಳಷ್ಟು ದೇಶಗಳಲ್ಲಿ ಟ್ರಾಮ್ ವ್ಯವಸ್ಥೆಗಳಿವೆ. ಸಿಡ್ನಿಯಲ್ಲಿ, ಆಮ್ಸ್ಟರ್ಡ್ಯಾಮ್ನಲ್ಲಿ, ಟೋಕಿಯೋದಲ್ಲಿ, ಮೆಲ್ಬರ್ನ್ನಲ್ಲಿ, ಸಾಕಷ್ಟು ದೇಶಗಳೇ, ಹಾಂಗ್ಕಾಂಗ್ನಲ್ಲಿ ಟ್ರಾಮ್ ವ್ಯವಸ್ಥೆಗಳಿವೆ. ಟ್ರಾಮ್ ವ್ಯವಸ್ಥೆಯನ್ನು ನಾವು ಬೆಂಗಳೂರಿನ ಪ್ರಮುಖ ಭಾಗಗಳಲ್ಲಿ ಓ ಆರ್ ಆರ್ ಇರ್ಬೋದು, ನಮ್ಮ ಸಿ ಬಿ ಡಿ ಇರ್ಬೋದು, ಕೆಲವು ಇಂಪಾರ್ಟೆಂಟ್ ಏರಿಯಾಗಳ ದೊಡ್ಡ ಇರುವಂಥ ಮೇನ್ ರೋಡ್ಗಳಲ್ಲಿ ಇರ್ಬೋದು, ಅಲ್ಲಿಗೆ ನಾವು ಹೇಗೆ ತರ್ಬೋದು ಅನ್ನೋದನ್ನ ಚರ್ಚೆ ಆಗಿ ಅನ್ನೋದ್ರ ಬಗ್ಗೆ ಅವರಿಗೆ ಸಲಹೆ ಕೊಟ್ಟಿದೆ. ಇವತ್ತು ಮೆಟ್ರೋ ನೀವು ನೋಡಿದ್ರೆ ಒಂದು ಕಡೆಯಿಂದ ಇನ್ನೊಂದು ಕಡೆ ದೂರದಕ್ಕೆ ಹೋಗ್ಬೇಕಾದ್ರೆ ಜನ ಮೆಟ್ರೋ ಬಳಸ್ತಾ ಇದ್ದಾರೆ. ಚಿಕ್ಕದಾಗಿ ಒಂದು ಏರಿಯಾಯಿಂದ ಪಕ್ಕದಲ್ಲಿ ನಡ್ಕೊಂಡು ಹೋಗಿ ಇನ್ನೊಂದು ಚೂರು ದೂರದಲ್ಲಿ ಹೋಗೋದಕ್ಕೆ ಟ್ರಾಮ್ ಒಳ್ಳೆ ವ್ಯವಸ್ಥೆ ಆಗುತ್ತೆ. ಟ್ರಾಮಿಗೆ ನೀವು ಹೊಸ ಫ್ಲೈಓವರ್ ಕಟ್ಟೋ ಅವಶ್ಯಕತೆ ಇಲ್ಲ, ಹೊಸದಾಗಿ ಅಂಡರ್ಗ್ರೌಂಡ್ ಮಾಡೋ ಅವಶ್ಯಕತೆ ಇಲ್ಲ, ಸ್ಟೇಷನ್ಗಳು ಕಟ್ಟೋ ಅವಶ್ಯಕತೆ ಇಲ್ಲ. ರಸ್ತೆ ಮೇಲೆ ಟ್ರಾಮ್ ನಡೆಯುತ್ತೆ, ಫಾಸ್ಟಾಗಿ ನಡ್ಕೊಂಡು ಹೋಗ್ಬೋದು, ಫಾಸ್ಟಾಗಿ ಅದು ಇಂಪ್ಲಿಮೆಂಟ್ ಶುರು ಮಾಡ್ಬೋದು. ಒಂದು ಗಂಟೆಗೆ ಹನ್ನೆರಡರಿಂದ ಹದಿನೈದು ಸಾವಿರ ಜನ ಟ್ರಾಮ್ನಲ್ಲಿ ಓಡಾಡ್ಬೋದು. ಈ ಎಲ್ಲದ್ರ ಬಗ್ಗೆ ಚರ್ಚೆ ಆಗಿದೆ. ಟ್ರಾಮ್ನ ಕುರಿತಾಗಿಯೂ ಕೂಡ ಅವರು ಬಹಳ ಡೀಟೇಲ್ ಆಗಿ ಕೇಳಿಸ್ಕೊಂಡು ಅಧಿಕಾರಿಗಳ ಜೊತೆಗೆ ಇದು ನಾನು ಚರ್ಚೆ ಮಾಡ್ತೀನಿ ಅಂತ ಹೇಳಿದ್ದಾರೆ. ಒಂದು ಕಿಲೋಮೀಟರ್ ಮೆಟ್ರೋ ಮಾಡೋದಕ್ಕೆ ಮುನ್ನೂರೈವತ್ತರಿಂದ ನಾನೂರು ಕಿಲೋಮೀಟರ್ ಖರ್ಚಾಗತ್ತೆ. ಅದೇ ಒಂದು ಕಿಲೋಮೀಟರು ಟ್ರಾಮ್ ಮಾಡೋದಕ್ಕೆ ಸುಮಾರು ಎಂಬತ್ತರಿಂದ ನೂರು ಕಿಲೋಮೀಟರ್ ಖರ್ಚಾಗತ್ತೆ, ನೂರು ಕೋಟಿ ಖರ್ಚಾಗತ್ತೆ. ನಾವು ಟ್ರಾಮ್ ಮಾಡಿದ್ರೆ ಹದಿನೈದು ಸಾವಿರ ಜನನ ಒಂದು ಗಂಟೆಗೆ ಒಂದು ದಿಕ್ಕಿನಲ್ಲಿ ನಾವು ಟ್ರಾನ್ಸ್ಪೋರ್ಟ್ ಮಾಡ್ಬೋದು. ಈ ಥರದ್ದು ಸಾಕಷ್ಟು ಐಡಿಯಾಗಳ ಬಗ್ಗೆ ಚರ್ಚೆ ಆಗಿದೆ. ಇದು I hope in a very sincere way ಈ ಚರ್ಚೆಯಿಂದ ಬೆಂಗಳೂರಿಗೆ ಒಳ್ಳೇದಾಗತ್ತೆ, ಕೆಲವು ಇಂಪ್ಲಿಮೆಂಟೇಷನ್ ಆಗ್ತವೆ ಇದು ಅನ್ನುವಂಥ ನಂಬಿಕೆ ಭರವಸೆಯನ್ನು ಇಟ್ಕೊಂಡು ಈ ಮೀಟಿಂಗಿಂದ ಹೊರಗಡೆ ಬರ್ತೀನಿ.